ಕನ್ನಡಿಗರ number one choice Kannada matrimony.
ರಾಜ್ಯದಾದ್ಯಂತ ಸಾರಿಗೆ ಇಲಾಖೆ ನೌಕರರು ಕರೆ ನೀಡಿರ್ತಕ್ಕಂಥ ಬಸ್ ಬಂದ್ ಮುಷ್ಕರಕ್ಕೆ ಹಾಸನದಲ್ಲೂ ಕೂಡ ವ್ಯಾಪಕವಾಗಿರ್ತಕ್ಕಂಥ ಬೆಂಬಲ ವ್ಯಕ್ತ ಆಗಿದೆ. ನಿನ್ನೆ ಸಂಜೆಯಿಂದಲೂ ಕೂಡ ಹಾಸನದಲ್ಲಿ ಬಹುತೇಕ ಬಸ್ಗಳು ರಸ್ತೆಗಿಳಿದಿಲ್ಲ. ನಾವೀಗ ಹಾಸನ ನಗರದಲ್ಲಿರ್ತಕ್ಕಂಥ ಘಟಕ ಟೂನಲ್ಲಿದ್ದೇವೆ. ನಾವು ನೋಡ್ತಾ ಇದ್ದೀವಿ, ಬಹುತೇಕ ಎಲ್ಲ ಬಸ್ಗಳನ್ನ ಇಲ್ಲಿ ಘಟಕದಲ್ಲೇ ನಿಲ್ಲಿಸಿ ಸಾರಿಗೆ ಇಲಾಖೆ ನೌಕರರು ಈ ಒಂದು ಮುಷ್ಕರಕ್ಕೆ ಬೆಂಬಲ ಕೊಟ್ಟು ಕರ್ತವ್ಯಕ್ಕೆ ಗೈರು ಹಾಜರಾಗುವ ಮೂಲಕ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಸೊ ಹಾಸನ ವಿಭಾಗ ವ್ಯಾಪ್ತಿಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೂಡ ಒಂದೊಂದು ಡಿಪೋ ಬರ್ತದೆ. ಅದರಿಂದ ಒಟ್ಟು ಆರುನೂರ ಐವತ್ತಕ್ಕೂ ಅಧಿಕ ಬಸ್ಗಳಿದ್ದಾವೆ. ಇಲ್ಲಿ ಆ ಮೂಲಕವಾಗಿ ಹಾಸನ ಜಿಲ್ಲೆಯಿಂದ ಬೆಂಗಳೂರು, ಮಂಗಳೂರು, ಮೈಸೂರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಈ ಬಸ್ಗಳು ಸಂಚಾರವನ್ನು ಮಾಡ್ತವೆ. ಆದರೆ ಇವತ್ತು ಬೆಳಗ್ಗೆಯಿಂದ ಯಾವುದೇ ಬಸ್ಗಳು ಸಂಚಾರವನ್ನು ಮಾಡ್ತಾ ಇಲ್ಲ. ನಾವು ನೋಡ್ತಿದ್ದೀವಿ, ಬಹುತೇಕ ಬೇರೆ ಬೇರೆ ಮಾರ್ಗಗಳಿಗೆ ತೆರಳತಕ್ಕಂಥ ಅರಸೀಕೆರೆ ಇರ್ಬೋದು, ಮೂಡಿಗೆರೆ ಇರ್ಬೋದು, ಅಥವಾ ನಾನ್ ಸ್ಟಾಪ್ ಬಸ್ಗಳಿರ್ಬೋದು, ಎಲ್ಲ ರೀತಿಯ ಎಲ್ಲ ಮಾರ್ಗಗಳಿಗೆ ತೆರಳತಕ್ಕಂಥ ಬಸ್ಗಳೆಲ್ಲವೂ ಕೂಡ ಡಿಪೋದಲ್ಲಿ ನಿಂತಿದ್ದಾವೆ. ಅವರ ಏನು ಬೇಡಿಕೆಗಳಿದ್ದಾವೆ, ಆ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸಬೇಕು, ನಮ್ಮ ಬೇಡಿಕೆಯನ್ನು
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
ಈಡೇರಿಸಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಸಾರಿಗೆ ಇಲಾಖೆ ನೌಕರರು ಇವತ್ತಿನಿಂದ ಅನಿರ್ದಿಷ್ಟ ಅವಧಿಯ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಸೊ ಜನರಿಗೆ ಸಾಕಷ್ಟು ತೊಂದರೆ ಆಗ್ತಿದೆ. ಅದನ್ನು ಸಮಸ್ಯೆಯನ್ನು ಸಾಲ್ವ್ ಮಾಡಲಿಕ್ಕೆ ಬೇಕಾಗಿ ಜಿಲ್ಲಾಡಳಿತ, ಸಾರಿಗೆ ಇಲಾಖೆ ಅಧಿಕಾರಿಗಳು ಕೂಡ ಸಾಕಷ್ಟು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಇದು ಬ ಅಂದರೆ ಖಾಸಗಿ ಬಸ್ಗಳ ಆಪರೇಷನ್ ಮಾಡೋ ಮೂಲಕ ಅದರ ಮೂಲಕ ಒಂದಷ್ಟು ಸಮಸ್ಯೆಯನ್ನು ತಗ್ಗಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸೊ ಆ ಮೂಲಕವಾಗಿ ಯಾರು ಏನೆಲ್ಲ ಕ್ರಮಗಳನ್ನು ಕೈಗೊಳ್ತಿದ್ದಾರೆ ನಮ್ಮ ಜೊತೆ ಮಾತಾಡಲಿಕ್ಕೆ ಸಾರಿಗೆ ಇಲಾಖೆಯ ಜಿಲ್ಲಾಧಿಕಾರಿ ನಮ್ಮ ಜೊತೆಗಿದ್ದಾರೆ. ಸರ್ ಹೇಳಿ ಸರ್, ಈಗ ಮುಷ್ಕರ ಆರಂಭ ಆಗಿದೆ, ನಿಮ್ಮ ನಿಮ್ಮ ವಿಭಾಗದಲ್ಲಿ ಕೆಲಸಕ್ಕೆ ಬಂದಿದ್ದಾರಾ ಇಲ್ವಾ ಸರ್ ನೌಕರರು?
ನಮ್ಮಲ್ಲಿ ರಿಪೋರ್ಟಿಂಗ್ ಇಲ್ಲ, ಆಗ್ತಾ ಇಲ್ಲ. ಸೊ ಅವರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿಕೊಂಡು ಓವರ್ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರಲಿಕ್ಕೆ ಹೇಳ್ತಾ ಇದ್ದೇವೆ. ನಾವು ರಿಕ್ವೆಸ್ಟ್ ಮಾಡ್ತಿದ್ದೇವೆ, ಬಂದು ಡ್ಯೂಟಿ ಮಾಡಿ ಅಂತೇಳ್ಬಿಟ್ಟು ಹೇಳ್ತಾ ಇದ್ದೇವೆ. ಸೊ ಇದರ ಬಗ್ಗೆ ಈಗಾಗಲೇ ಡೆಪ್ಟಿ ಕಮಿಷನರ್ ಅವರ ಗಮನಕ್ಕೂ ತಂದಿದ್ದೇವೆ. ಅವರು ಮೀಟಿಂಗ್ ಕರೆದಿದ್ದಾರೆ ಈಗ. ಸೊ ಆ ಮೀಟಿಂಗ್ ಅಟೆಂಡ್ ಮಾಡಿಕೊಂಡು ಅದು ಏನಿದೆ ಡೈರೆಕ್ಷನ್ಸ್ ಏನಿದೆ ಅದ್ರ ಪ್ರಕಾರ ಮಾಡ್ತೇವೆ.
ಸರ್, ನಮ್ಮ ಹಾಸನ ಜಿಲ್ಲೆ ವಿಭಾಗ ಇದು ವಿಭಾಗ ವ್ಯಾಪ್ತಿಯಲ್ಲಿ ಎಷ್ಟು ಡಿಪೋಗಳು ಬರ್ತವೆ, ಎಷ್ಟು ಬಸ್ಗಳಿದೆ, ಎಷ್ಟು ನೌಕರರಿದ್ದಾರೆ ಸರ್, ಮತ್ತೆ ಇವತ್ತು ಎಷ್ಟು ಬಸ್ ಆಪರೇಟ್ ಆಗಬೇಕಾಗಿತ್ತು ಸರ್?
ಸೊ ನಮ್ಮ ವಿಭಾಗದಲ್ಲಿ ಅಂತಲೇ ಹಾಸನ ಜಿಲ್ಲೆಯಲ್ಲಿ ಎರಡು ಡಿಸ್ಟ್ರಿಕ್ನವರು ಕವರ್ ಮಾಡ್ತಾ ಇದ್ದಾರೆ, ಚಿಕ್ಕಮಗಳೂರು ಮತ್ತು ನಮ್ಮವರು. ಸೊ ನಮ್ಮ ಇದರಲ್ಲಿ ಯಾವುದು ಹಾಸನ ವಿಭಾಗಕ್ಕೆ ಸಂಬಂಧಪಟ್ಟಂಗೆ ಆರು ಘಟಕಗಳು ಬರ್ತವೆ. ಚನ್ನರಾಯಪಟ್ಟಣ, ಹಾಸನದಲ್ಲಿ ಎರಡಿದೆ, ಚನ್ನರಾಯಪಟ್ಟಣ, ಅರಕಲಗೂಡು, ರಾಮನಾಥಪುರ ಮತ್ತು ಹೊಳೆನರಸೀಪುರ. ಇಲ್ಲಿ ಯಾವುದು ಗಾಡಿಗಳು ಇವತ್ತು ಇದಾಗಿಲ್ಲ. ನಮ್ಮ ಪ್ರಯತ್ನ ನಾವು ಮಾಡ್ತಾಯಿದ್ದೇವೆ. ಅವ್ರಿಗೆ ಫೋನ್ ಮಾಡಿಸ್ಬಿಟ್ಟು ಕರೆಸಲಿಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೇವೆ ನಾವು.
ಸರ್, ಈಗ ಜನರಿಗೆ ತೊಂದರೆ ಸಹಜವಾಗಿ ಬಸ್ ಇಲ್ಲ ಅಂದ್ರೆ ಜನರಿಗೆ ತೊಂದರೆ ಆಗೇ ಆಗುತ್ತೆ. ಸೊ ಆ ಸಮಸ್ಯೆ ಅಟೆಂಡ್ ಮಾಡಲಿಕ್ಕೆ ನೀವೇ ಏನು ಪ್ರಯತ್ನ ಮಾಡ್ತೀರಿ ಸರ್, ಯಾವ ರೀತಿ ಪ್ರಯತ್ನ ನಡೀತಾ ಇದೆ ಸರ್?
ನಾವು ಅದೇ ನಾವು ಪ್ರ ಅವ್ರು ನಮ್ಮ ಕ್ರ ಕ್ರೂಗಳಿಗೆ ಫೋನ್ ಮಾಡಿಬಿಟ್ಟು ಬನ್ನಿ ಸಮಸ್ಯೆ ಆಗ್ತಿದೆ ಅಂತ ಹೇಳ್ತಾ ಇದ್ದೇವೆ ನಾವು. ಡ್ಯೂಟಿಗೆ ಬರಲಿಕ್ಕೆ ಹೇಳ್ತಾ ಇದ್ದೇವೆ. ಅದರೊಟ್ಟಿಗೆ ಆರ್ ಟಿ ಒದವರೊಟ್ಟಿಗೆ ಮಾತಾಡಿಕೊಂಡು ಅವರು ಪ್ರೈವೇಟ್ ವೆಹಿಕಲ್ಸಿಗೂ ವ್ಯವಸ್ಥೆ ಮಾಡ್ತಾ ಮಾಡಿದ್ದಾರೆ ಅವರು. ಸೊ ಪ್ರೈವೇಟ್ ವೆಹಿಕಲ್ಸನ್ನು ಚಾಲನೆಯಲ್ಲಿದೆ.
ಇದು ಅಧಿಕಾರಿಗಳು ತಕ್ಕಂಥ ಅಧಿಕಾರಿಗಳು ಹೇಳ್ತಕ್ಕಂಥ ಮಾತು. ಅಂದರೆ ನಮ್ಮ ಸಿಬ್ಬಂದಿ, ನಮ್ಮ ಏನು ಇಲಾಖೆ ನೌಕರರು ಕರ್ತವ್ಯಕ್ಕೆ ಹಾಜರಾಗಿಲ್ಲ, ಅವರಿಗೆ ಫೋನ್ಗಳು ಮಾಡೋ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದೀವಿ ಕರ್ತವ್ಯಕ್ಕೆ ಹಾಜರಾಗಿ ಅಂತೇಳಿ. ಜೊತೆಗೆ ಜನರಿಗೆ ತೊಂದರೆ ಆಗೋದನ್ನು ತಪ್ಪಿಸೋ ಸಲುವಾಗಿ ಜಿಲ್ಲಾಡಳಿತ ಒಂದಷ್ಟು ಕ್ರಮಗಳನ್ನು ಕೂಡ ಕೈಗೊಳ್ತಾ ಇದೀವಿ ಅಂತಕ್ಕಂಥ ಮಾಹಿತಿಯನ್ನು ನೀಡಿದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.
ಕನ್ನಡಿಗರ number one choice Kannada matrimony.